JDS ಪಕ್ಷ ಸ್ಥಾಪನೆ ಆದ ಮೇಲೆ ಎಷ್ಟು ಜನ ಮುಖ್ಯಮಂತ್ರಿಗಳಾಗಿದ್ದಾರೆ, ಎಷ್ಟು ಜನ ಉಪಮುಖ್ಯಮಂತ್ರಿಗಳಾಗಿದ್ದಾರೆ, ಎಷ್ಟು ಜನ ಮಂತ್ರಿಗಳಾಗಿದ್ದಾರೆ, ಎಷ್ಟು ಜನ ಶಾಸಕರಾಗಿದ್ದಾರೆ, ಎಷ್ಟು ಜನ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ, ಎಷ್ಟು ಜನ ಮೇಯರ್ಗಳಾಗಿದ್ದಾರೆ, ಎಷ್ಟು ಜನ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದಾರೆ, ಎಷ್ಟು ಜನ ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ದಾರೆ, ಎಷ್ಟು ಜನ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದಾರೆ, ಎಷ್ಟು ಜನ ನಗರಸಭೆ ಸದಸ್ಯರಾಗಿದ್ದಾರೆ, ಎಷ್ಟು ಜನರನ್ನ ಹುಟ್ಟಾಕಿದೆ ಈ ಪಕ್ಷ ಅನ್ನುವಂಥದ್ದು, ಎಷ್ಟು ಜನರನ್ನ ಈ ಪಕ್ಷ ಹುಟ್ಟಾಕಿದೆ ಈ ಪಕ್ಷ ಸ್ಥಾಪನೆ ಆದ ಮೇಲೆ. ಅದರ ಪಕ್ಷದಿಂದ ಯಾರಿಗೂ ಕೂಡ ಇದೊಂಥರ JDS ಪಕ್ಷ ಅಂದ್ರೆ ಒಂದು ಫ್ಯಾಕ್ಟರಿ ತರ ಫ್ಯಾಕ್ಟರಿ ತರ ಆಗ್ಬಿಟ್ಟಿದೆ. ಇಲ್ಲೆಲ್ಲ ತಯಾರಾಗೋದು, ಎಂ ಎಲ್ ಎ ಆಗೋದು, ಆಮೇಲೆ ಜೈ ಅಂತ ಹೋಗ್ಬಿಡೋದು, ಬೇರೆ ಬೇರೆ ಕಡೆ ಹೋಗ್ಬಿಡೋದು. ಇದೊಂದು ಫ್ಯಾಕ್ಟ್ರಿ. ಬೇರೆ ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಫ್ಯಾಕ್ಟ್ರಿ ಇಲ್ಲ, ಅಲ್ಲೇ ದುಡಿಬೇಕು, ಅಲ್ಲೇ ಇರ್ಬೇಕು, ಹಂಗೆ ಇರ್ಬೇಕು. ಇಲ್ಲ ಹಂಗಲ್ಲ, ಸ್ವಲ್ಪ ಎಲ್ಲ ಸ್ಟಡಿ ಆಗೋರು ಇರ್ತಾರೆ. ಒಂದ್ಸಾರಿ ಎರಡ್ ಸಾರಿ ಎಂ ಎಲ್ ಎ ಆಗಿದ ತಕ್ಷಣ ಆಮೇಲೆ ಅವ್ರ ಆಫರ್ ಬರ್ತದೆ, ಓ ಇವನ್ ಒಳ್ಳೆ ಎಲ್ಲಿಂದ ಬಂದಿದ್ದು ನಿಮ್ಗೆ JDS ಪಕ್ಷದಿಂದ. JDS ಇವತ್ತು ರಾಜಕಾರಣ, ಇವತ್ತು ನೀವು ನೋಡಿ ಕಾಂಗ್ರೆಸ್ ಪಕ್ಷದಲ್ಲಿ ಅನೇಕರಿದ್ದಾರೆ ಇವತ್ತು JDS ಪಕ್ಷದಿಂದ ಹೋಗಿರ್ತಕ್ಕಂಥವ್ರು. ಇವತ್ತು ನೀವು ಭಾರತೀಯ ಜನತಾ ಪಕ್ಷದಲ್ಲಿ ನೋಡಿ ಅನೇಕರು ಇವತ್ತು ಇಲ್ಲಿಂದ ಬೆಳೆದು ಹೋಗಿರ್ತಕ್ಕಂಥವ್ರು ಇದ್ದಾರೆ. ಇದೊಂಥರ ಫ್ಯಾಕ್ಟ್ರಿ ತರ ಆಗ್ಬಿಟ್ಟೈತೆ. ಫ್ಯಾಕ್ಟ್ರಿ ಆಗ್ಬಾರ್ದು, ನಾವು ಜೀವಂತವಾಗಿ ಈ ಪಕ್ಷ ಉಳಿಬೇಕು ಅಂತ ಹೇಳಿದ್ರೆ ನಿಮ್ಮಂತ ಕಾರ್ಯಕರ್ತಗಳಿಂದ, ಇವತ್ತು ಹೋಗಿರ್ತಕ್ಕಂಥವ್ರು ನಿಮ್ಮಂತ ಕಾರ್ಯಕರ್ತಗಳಿಂದ ಶಾಸಕರಾಗಿರ್ತಕ್ಕಂಥವ್ರು, ನಿಮ್ಮಂತ ಕಾರ್ಯಕರ್ತರಿಂದ ಮಂತ್ರಿಗಳಾಗಿರ್ತಕ್ಕಂಥವ್ರು. ಆದ್ರೆ ಅವಕಾಶವಾದಿಗಳು, ಅಧಿಕಾರ ಎಲ್ಲಿ ಸಿಗುತ್ತೆ ಅಂತ ಅಲ್ಲಿ ಜಂಪಿಂಗ್ ಸ್ಟಾರ್ಸ್, ಜಂಪಿಂಗ್ ಸ್ಟಾರ್ಸ್ ಅಂತಾರಲ್ಲ, ಈ ತರ ಜಂಪಿಂಗ್ ಸ್ಟಾರ್ಸ್ ಕೂಡ ಜಾಸ್ತಿ ಇದ್ದಾರೆ. ಹಾಗಾಗಿ ಆ ಆದ್ರೂ ಕೂಡ ನಿಮ್ಮಂತ ಕಾರ್ಯಕರ್ತರಿಂದ ಅವರೆಲ್ಲರೂ ಕೂಡ ಎಂ ಎಲ್ ಎಗಳಾಗಿರ್ತಾರೆ ಅನ್ನುವಂಥದ್ದನ್ನ ಯಾರು ಕೂಡ ಮರಿಬಾರ್ದು. ಬಹುಶಃ ನಾವು ಆ ಸಮಾರೋಪ ಸಮಾರಂಭದಲ್ಲಿ.
ಕಾಳಿಕಾಂಬ ಜ್ಯೋತಿಷ್ಯಾಲಯ ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಎಷ್ಟೋ ದೇವಾಲಯಗಳಿಗೆ ಭೇಟಿ ನೀಡಿ ಪರಿಹಾರ ಸಿಗದೆ ಮನನೊಂದಿದ್ದರೆ ಇಂದೇ ಭೇಟಿ ನೀಡಿ. ಕೇರಳ ಕೊಳ್ಳೇಗಾಲದ ಸುಪ್ರಸಿದ್ಧ ಜ್ಯೋತಿಷ್ಯರಾದ ಪಂಡಿತ್ ಯಶವಂತ್ ಇವರು ನಿಮ್ಮ ಎಂತಹುದೇ ಕಷ್ಟಕರವಾದ ಸಮಸ್ಯೆಗಳಿದ್ದರೂ ಸಹ ಕೊಳ್ಳೇಗಾಲದ ಮಂತ್ರ ಶಕ್ತಿಯಿಂದ ಶೇಕಡ ನೂರಕ್ಕೆ ನೂರರಷ್ಟು ಪರಿಹಾರ ಶತಸಿದ್ಧ. ಇವರಲ್ಲಿ ಅಸಾಧ್ಯವಾದದ್ದು ಸಾಧ್ಯ. ನಿಮ್ಮ ಹಸ್ತರೇಖೆ, ಮುಖಲಕ್ಷಣ, ಭಾವಚಿತ್ರ, ಜನ್ಮಜಾತಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯ ತಿಳಿಸುತ್ತಾರೆ. ಇವರು ಚಿಂತಾಮಣಿಯಲ್ಲಿ ನಲವತ್ತು. ಇವರು ರಾಜಕೀಯ, ಸಿನಿಮಾ, ವ್ಯಾಪಾರ, ಮಾನಸಿಕ ತೊಂದರೆ, ಕುಟುಂಬ ಸಮಸ್ಯೆ, ಸಂತಾನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಪ್ರೀತಿ ಪ್ರೇಮದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ವಿಚ್ಛೇದನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಕುಜದೋಷ, ಕಾಲಸರ್ಪದೋಷ, ವಾಸ್ತುದೋಷ, ಮಾಟ ಮಂತ್ರಗಳಿಗೆ ಹಾಗೂ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಗ್ಯಾರಂಟಿ. ಎಲ್ಲ ಜಾತಿ ಧರ್ಮದವರಿಗೂ ಪರಿಹಾರ ದೊರೆಯುತ್ತದೆ. ವ್ಯಾಪಾರಕ್ಕೆ ಕುಬೇರ ಚಕ್ರಂ, ವಿದ್ಯಾಭ್ಯಾಸಕ್ಕೆ ಸರಸ್ವತಿ ಯಂತ್ರಂ, ಶುಭ ಕಾರ್ಯಕ್ಕೆ ಗಾಯತ್ರಿ ಹೋಮ, ರಾಹು ಕೇತುಗೆ ಶಿವನ ಮೂಲಮಂತ್ರ, ಕಾಳಸರ್ಪ ದೋಷಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ, ಕುಜ ದೋಷಕ್ಕೆ ಮಹಾಚಂಡಿಕಾ ಹೋಮ, ಮಾಂಗಲ್ಯ ಭಾಗ್ಯಕ್ಕೆ ಸ್ವಯಂವರ ಕವಚ ಮತ್ತು ನಿಮ್ಮ ಗುಪ್ತ ಜಟಿಲ ಸಮಸ್ಯೆಗಳೇನೇ ಇರಲಿ ಒಮ್ಮೆ ಭೇಟಿ ಕೊಡಿ. ಕಾಳಿಕಾಂಬ ಜ್ಯೋತಿಷ್ಯಾಲಯ, ಪಂಡಿತ್ ಯಶವಂತ್, ಆಂಜನೇಯ ರೆಡ್ಡಿ ಕಲ್ಯಾಣ ಮಂಟಪದ ಹತ್ತಿರ, ಕೆಇಬಿ ರಸ್ತೆ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಒಂಬತ್ತು ಒಂಬತ್ತು ಐದು ಒಂಬತ್ತು ಸೊನ್ನೆ ಐದು.